ಪುಣ್ಯಕ್ಕೆ ಯಾರು ಇಲ್ಲ ಇಲ್ಲಿ ಅಂತ ಹೇಳಲಿಲ್ಲಲ್ಲ.
ನೀನಿತ್ತೆ ಅಲ್ಲ,
ಅಲ್ಲ ಅಲ್ಲ, ನೀನ್ ಹೇಳಲಿಲ್ಲಲ್ಲ ಅಂತ.
ನಾನು ಹೇಳಿಲ್ಲಲ್ಲ ಅಂದೆ.
ಹಾ, ಅಲ್ಲ, ನೀ ನೀನ್ ಹೇಳಿಲ್ಲ ಅಂತ ನೀನ್ ಹೇಳು, ನೀನ್ ಹೇಳಿಲ್ಲ ಅಂತ ನೀನೇ ಹೇಳು.
ಇಷ್ಟೊತ್ತಿಗೆಲ್ಲ ಕರೆಯೋರಲ್ಲ
ಈಗ ಕರೆದದ್ದು ನಮಸ್ಕಾರ ಮಾಡಿ ಹೊರಟದ್ದಲ್ಲಿಗೆ.
ಕರೆದಾಗ ಬಂದು ಹೊರಟುವುದಲ್ಲಿಗೆ ನೀವು ಹೇಳ್ದಾಗ.
ಈಗ ನೀನು ಹೊರಡ್ಲಿಲ್ವಾ?
ಇಲ್ಲ ಇಲ್ಲ, ನೀವು ಕರೆದಾಗ ನಾವು ಬರುವುದು, ನಮ್ಮ ಕೆಲಸ ಅದೇ ಅಲ್ವಾ?
ಕೆಲಸ ಮುಗೀತು, ಮನೆಗೆ ಹೊರಟದ್ದ?
ನಾವು ನಿಮಗೆ ಎಷ್ಟೊತ್ತಿಗೆ ಹೊರಡುದು ಅಂತ ಕಾಯ್ತಾ ಇದ್ದೇವೆ.
ಕೆಲಸ ಮುಗಿದ ಮೇಲೆ ಮನೆಗೆ ಹೊರಡುವುದು ಅದು ನೀನಲ್ಲ, ಎಲ್ಲರೂ ಹಾಗೆ.
ಹೌದು
ಅವರವರ ಕೆಲಸ ಮುಗಿದ ಮೇಲೆ ಮನೆಗೆ ಹೊರಡುವುದೇ.
ಹೌದಪ್ಪ.
ಹೌದಾ?
ಹಾ, ಯಾಕೆ?
ಇವತ್ತು ನೀನು ಮನೆಗೆ ಹೋಗ್ಲಿಕ್ಕಿಲ್ಲ, ಇನ್ನು ಕೆಲಸ ಉಂಟು.
ಹಾ, ಅಲ್ಲ ಕೆಲಸ ಎಂತ ಇವತ್ತಿಗೆ ಯಾವುದಲ್ವಾ ಕೆಲಸ? ಇಷ್ಟು ಕೆಲಸ ಮಾಡಿದ್ದೆ ನಾನು.
ಪ್ರತಿನಿತ್ಯ ಮಾಡಬೇಕಾದ ಕೆಲಸವನ್ನು ಮಾಡಿದ್ದೀಯ, ಇವತ್ತು ಹೆಚ್ಚಿನ ಕೆಲಸವನ್ನು ಮಾಡಬೇಕು.
ಹೌದು. ಅಲ್ಲ, ನಮಗೀಗ ಹೆಚ್ಚು ಕೊಡ್ತಿದ್ದ ಕೆಲಸ ಯಾವುದು ಬೇಡ ಅನ್ನೋದಿಲ್ಲ. ನಾವು ಯಾರು ಹೆಚ್ಚು ಕೊಡ್ತಂತ ಕಾಯ್ತಾ ಇದ್ದೇವೆ ಈಗ. ನಮಗೆ ಕೆಲವು ಕಡೆ ಹೆಚ್ಚು ಕೊಡುವುದಿಲ್ಲ, ನೀವು ಕೊಡ್ತೇವೆ ಮೇಲೆ ನಾವು ಬಿಡುವುದಿಲ್ಲ.
ನಾನೀಗ ಹೆಚ್ಚಿಗೆ ಕೊಡ್ತೇನೆ ಅಂತ ಹೇಳಿದ್ದ, ಹೆಚ್ಚಿಗೆ ಕೆಲಸ ಮಾಡಬೇಕು ಅಂದೆ.
ಅಲ್ಲಿ ನೀವು ಹೇಳೋದು ಕರೆದು ನೋಡ್ರೆ ಹಾಗಂತ ಹೇಳುದು. ಹೆಚ್ಚಿಗೆ ಕೆಲಸ ಏನಾದ್ರು ಕೊಡ್ತಿದ್ದು ಮಾಡ್ತೇವೆ.
ಹಾ, ಹೆಚ್ಚಿಗೆ ಕೆಲಸ ಮಾಡಿದ್ದಕ್ಕೆ ಹೆಚ್ಚಿನ ವೇತನ ನಾನು ಕೊಡ್ತೇನೆ.
ಹೌದಾ?
ಹೌದು.
ಹಾ, ನೀವು ಕೊಡುವುದಾದ್ರೆ ಅಡ್ಡಿಲ್ಲ.
ಹೌದಾ?
ಹಾ,
ಹೋಗಿ ಅವನ ತಲೆ ಕತ್ತರಿಸಿ ಬಾ, ಹೋಗು.
ಯಾರು
ನೀನು
ಇನ್ನು ತಲೆಯೆಲ್ಲ ಕತ್ತರಿಸ್ಲಿಕ್ಕಿದ್ದಾನಲ್ಲ, ನಿಮ್ಮ ನೋಡೋದು ಏನು ಬೇಕಾದ್ರೂ ಆ ಕೆಲಸ ಅಂತೂ ಮಾಡುದಿಲ್ಲ.
ಮತ್ತೆ ಹೆಚ್ಚಿಗೆ ವೇತನ ಕೊಡ್ತೀರಿ ಅಂತಾದ್ರೆ ಏನ್ ಬೇಕಾದ್ರೂ ಮಾಡ್ತೇನೆ ಅಂತ. ಮಾಡಬೇಕಾದದ್ದನ್ನು ಮಾರ್ಗದಲ್ಲಿ ಹೇಳ್ತೇನೆ. ಏ, ಇದು ಬಂದು ನಿಂತದ್ದು ಮೊಗವೀರರ ಕೇರಿ ಅಲ್ಲವೇನು, ಬೆಸ್ತರ ಕೇರಿ.
ಓ ಹೌದು, ದಸ್ತರಕ್ಕೆ
ಬರುವಾಗಲೇ ನಾವು ಸೂಚ್ಯವಾಗಿ ವಿಚಾರವನ್ನು ತಿಳಿದೇ ಈ ಕಡೆಗೆ ಬಂದಿದ್ದೇವೆ.
ಹೌದು
ಉಳಿದವರದೆಲ್ಲ ಸಣ್ಣ ಸಣ್ಣ ಗುಡಿಸಲು, ದಾಶರಾಜನದ್ದು ಮಾತ್ರ ದೊಡ್ಡ ಮನೆ ಅಂತ.
ಹೌದು ಹೌದಪ್ಪ.
ಜೊತೆಗೆ ಅವನ ಮನೆಯನ್ನ ನಾವು ಸೂಚಿಸುವುದಕ್ಕೆ ಬೇಕಾಗಿ ಮನೆಯ ಸಮ್ಮುಖದಲ್ಲಿ ಯಾವ ಸೂಚನೆ ಹೇಳಿದ್ದಾನೆ?
ಹಾ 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 ಮನೆಯ ಸಮ್ಮುಖದಲ್ಲಿ ಒಂದು ಬುಡದಲ್ಲಿ ಎರಡು ತಲೆ ತೆಂಗಿನ ಮರ ಉಂಟಂತ ಹೇಳಿದೆ.
ಆ ಒಂದು ಸರಿ ಹೇಳ್ದೆ ನೋಡು, ಒಂದೇ ಬುಡ ಇರುವ, ಎರಡು ಟಿಸಿಲಿರುವ ತೆಂಗಿನ ಮರವನ್ನ.
ಅದು ನಾನು ಹೇಳಿದ್ದೆ, ನಾನು ನೋಡಲಿಲ್ಲ. ಹೌದು, ಹಾ, ಎರಡು ತಲೆ ಇರುವ. ಹೌದು ಹೌದು.
ಹಾಗಾದ್ರೆ ಎಲ್ಲುಂಟು ಅದು ಅಂತ ನೋಡುವುದು.
ಎಲ್ಲಿ ಉಂಟು ಮಾರ್ರೆ?
ಆ ಒಂದು ನಿಂತದ್ದ ಇಲ್ಲೇ ಅಲ್ವೇನು?
ಹಾ, ನಾವು ಎಲ್ಲಿ ಬಂದು ನಿಂತ ನಮಗೆ ಗೊತ್ತಾಗ್ಲಿಲ್ಲ ಒಂದೊಂದ್ಸಲ.
ನಿನಗೆ ಒಂದೊಂದು ದಿವಸ ಗೊತ್ತಾಗಬೇಕಿದ್ರೆ ಹೊತ್ತಾದ್ಮೇಲೆ ಗೊತ್ತಾಗುದು.
ನಮ್ಗೆ ಈಗ ಗೊತ್ತಾಗುದು, ದೋಣಿ ಮೇಲೆ ಕುತ್ಕೊಂಡ ಮೇಲೆ ಜ್ಞಾನೋದಯ ಆಗುದು.
ದೋಣಿ ಮೇಲೆ ಕೂತ್ಕೊಂಡು ಜ್ಞಾನೋದಯ,
ಅಲ್ಲ, ಈಗ ಗೊತ್ತಾಗಿದ್ದೆ ಈಗ ನನಗೆ.
ಇಲ್ಲಿ ಬಂದ ಮೇಲೆ ಜ್ಞಾನೋದಯ ಆಗುತ್ತೆ. ಹಾಗಾದ್ರೆ ಬಂದು ನಿಂತದ್ದು ದಾಶರಾಜನ ಮನೆಯ ಸಮ್ಮುಖದಲ್ಲಿ ಅಂತ ಆಯ್ತು.
ಹಾ, ಹೌದು ಒಡೆಯ.
ಒಳಗೆ ಯಾರಾದ್ರೂ ಇದ್ದಾರಾ ನೋಡ.
ಒಡೆಯ, ಒಳಗೆ ಹೋಗಲಿಲ್ಲ, ಒಳಗಡೆ ಕದ ತೆರೆದಿದೆ, ಬಾಗಿಲು ಹಾಕಲಿಲ್ಲ, ಬಾಗಿಲು ಹಾಕಲಿಲ್ಲ.
ಒಳಗೆ ಹೋದ್ಯಾನ? ಹಾ, ಹಾ ಹಾ. ಈ ಕದ ಅಂದ್ರೆ ಅಂತದ್ದು, ಬಾಗಿಲಂದ್ರೆ ಅಂತದ್ದು.
ಅದ ಬಾಗಿಲು ಅದೇ ಬಾಗಿಲು ಕದ ಹಾಕಲಿಲ್ಲ.
ಅಲ್ಲ ಅಲ್ಲ, ನೀನು ನನ್ನನ್ನೇ ಹಿಂದೆ ಮುಂದೆ ಮಾಡ್ಬೇಕು ಅಂತ ಕೇಳುವುದಾ? ಅಲ್ಲ, ನೀನು ಸರಿ ಇದ್ದೀ ಅಂತ ತೋರಿಸ್ಕೊಡುದಾ?
ನಾವು ಈ ವಿಷಯಕ್ಕೆಲ್ಲ ಹಿಂದೆ ಮುಂದೆ ಆಗುದೇ ಒಂದೊಂದ್ಸಲ.
ಅಲ್ಲ, ನೀನು ಹಿಂದೆ ಮುಂದೆ ಆಗುದಲ್ಲ, ನನ್ನನ್ನು ಹಿಂದೆ ಮುಂದೆ ಮಾಡಬೇಡ ಅಂತ.
ಅಲ್ಲ, ಹೌದು ಹೌದು,
ಬಾಗಿ ಬಾ, ನೀನು ಈ ಹಿಮ್ಮೇಳ ಕಟ್ಕೊಂಡು ಹೋದ್ರೆ ಮಾತ್ರ ಎಲ್ಲಾದ್ರೂ ಬದುಕುವ. ಈ ಹಿಮ್ಮೇಳ ಇಲ್ಲದೆ ನೀನು ಎಲ್ಲೂ ಹೋಗ್ಲಿಕ್ಕಿಲ್ಲ. ನೀನು ಏನಾದ್ರೂ ಇವತ್ತು ಅಲ್ಲಿಂದ ಇಷ್ಟೊತ್ತಿಗೆ ಇಲ್ಲಿ ಬಂದು ನಿಂತಿದ್ದೀ ಅಂತ ಹೇಳಿದ್ರೆ ಕಾರಣವೇ ಈ ಹಿಮ್ಮೇಳ.
ನಿಜವಾಗಿ ಹೌದು.
ಹೌದಾ ಅಲ್ವಾ? ನೀ ತಿನ್ನುವ ಅನ್ನದಲ್ಲಿ ಅವ್ರ ಹೆಸರು ಹೇಳ್ಕೊಂಡು ಊಟ ಮಾಡಬೇಕು.
ನಮ್ಗೆ ಯಾರ ಹೆಸರು ನೋಡಿ, ನೀವೇ ಬಾಯಿ ನಿಮ್ಮ ಮನೇಲಿ ನಮಗೆ ಬಂದಾರ
ಆಯ್ತು ಆಯ್ತು ಬಿಡು. ಬಾಗಿಲು ಹಾಕಿದೆ, ಅಗಲಿ ಹಾಕಲಿಲ್ಲ.
ಆಗ್ಲಿಲ್ಲ.
ಒಳಗಡೆ ಯಾರಾದ್ರೂ ಇದ್ದಾರ ನೋಡಿದ್ಯಾ?
ನೋಡಿ,
ಯಾರಿದ್ದಾರೆ?
ದೀಪ ಉರಿತಾ ಉಂಟು, ಒಂದು ಹೆಣ್ಣು ಮಲಗಿದ್ದಾಳೆ.
ಹಾ, ಮುಳುಗಿದ್ದಾಳ?
ಹೌದು,
ಹಾ ಹಾ ಹಾ. ನೀನೇನು ತಿಳ್ಕೊಂಡೆ?
ನಾನೇನು ತಿಳ್ಕೊಂಡೆ, ಇವ ದಾಸರಾಜ ಕೌರವ, ಕೌರವ ಬಾಯಿ ಬರೋದೇ ಕೌರವ, ಕೈರವ
ಹಾ, ಅಲ್ಲ, ಕೌರವ ನೀನು, ಕೈರವ. ಹಾ,
ಎಲ್ಲ ಹೊಳೆ ಮನೆಯಲ್ಲಿ
ಮನೆಯವರೆಲ್ಲ
ಗಂಡಸರೆಲ್ಲ ಒಳ, ನಿಮ್ಮಲ್ಲೆಲ್ಲ ಹಾಗೆ
ಗಂಡಸರೆಲ್ಲ ಒಳಗೆ ಮಲಗಿದ್ದಾರೆ.
ಒಳ ಮಲಗಿದ್ದಾರೆ, ಹೆಂಗಸರು ಮಾತ್ರ.
ಹಾ, ನಿಮ್ಮನೆಲ್ಲ ಹಾಗೆಯಾ?
ನಮ್ಮಲ್ಲೆಲ್ಲ ಹಾಗಿಲ್ಲ.
ಹೆಂಗಸರೆಲ್ಲ ಹೊರಗಿರುವುದು, ಗಂಡಸರು ಒಳಗಿರುವುದಾ?
ಅಲ್ಲ, ನನ್ಗೆ ಯಾಕೋ ಅನುಮಾನ.
ಹಾ, ಮತ್ತೆ ಅದು ಹಾಗಲ್ವೋ? ಇವಳಪ್ಪ ದಾಶರಾಜ ಅಲ್ವಾ?
ಹೌದು,
ಹೇಳಿ ಕೇಳಿ ಮೀನು ಹಿಡಿಯುವವ. ಬಹುಶಃ ಅಪ್ಪ ಮೀನು ಹಿಡಿಯುವುದಕ್ಕೆ ಹೋಗಿರ್ಬೇಕು.
ಹಾ,
ಅಪ್ಪನ ಬರೋಣವನ್ನ ಕಾದು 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 ತೂಕಡಿಸ್ತಾ ಇದ್ದಾಳೆ.
ಒಳ್ಳೆ ನಿದ್ದೆ ಬಂದಂಗಿದೆ.
ಹೌದಾ? ಇವಳನ್ನ ಇಲ್ಲಿಂದ ಅಲ್ಲಿಯವರೆಗೆ ಕರೆದೊಯ್ಯಬೇಕು ಅಂತಾದ್ರೆ ಇವಳಿಗೆ ಎಚ್ಚರ ಆಗದೆ ಇದ್ದ ರೀತಿಯಲ್ಲಿ ಮಂಚ ಸಹಿತವಾಗಿ ಎತ್ತಿಕೊಂಡು ಹೋಗಬೇಕು.
ಹಾ ಹಾ ಹಾ, ಹೌದು, ಆಗಲ್ಲ.
ಹೇಳು. ಎಚ್ಚರ ಆಗದ ರೀತಿಯಲ್ಲಿ ಮಂಚ ಸಹಿತವಾಗಿ ಎತ್ತಿಕೊಂಡು ನಾವು ಬಂದಿದ್ದೇವೆ.
ಹೌದಯ್ಯ,
ಹಾಗಾಗಿ ಮುಂದಿನದ್ದು ಒಡೆಯನಿಗೆ ಬಿಟ್ಟದ್ದು.
ಆಗಲ್ಲ.
ತರುಣಿದಾರಿಕೆ ಎಚ್ಚೆತ್ತು ಕಟ್ಟೆರೆದು ಭಯದೊಳಗೆ ಬೆಳಗಿದಳು.
ನಾನೆಲ್ಲಿದ್ದೇನೆ? ಎಲ್ಲಿದ್ದೇನೆ? ಇಲ್ಲ, ನಮ್ಮ ಮನೆಯಲ್ಲ, ಇದು ಅರಮನೆ. ಹೇಗೆ ಬಂದೆ? ಅಪ್ಪಯ್ಯ, ಅಪ್ಪಯ್ಯ, ಅಪ್ಪಯ್ಯ!
ರೂಢಿಪತಿ ಮನವೇರಿ, ರೂಢಿಪತಿ ಮನವೇರಿ ತನ್ನಯ ಪೀಠಿಕೆಯ ಕದ ಮುಚ್ಚಿ ಓಡಿದನು ತರುಣಿಯನ್ನು ದೂರ್ತ ಏರಡ್ಡ.
ಆ
ಯಾರಲ್ಲಿ? ಇವಳನ್ನ ಎಲ್ಲಿಂದ ಕರೆತಂದಿದ್ದೀರೋ ಅಲ್ಲಿಗೆ. ಹ್ಮ್.
ನೆಲೆಸಿತಾಕೆಗೆ ಗರ್ಭ ನೆಲೆಸಿತಾಕೆಗೆ ಗರ್ಭ ಪಿತನಿಗೆ ತಿಳಿಯದಂದದಿ ಕಾಲವ ಕಳೆಯೇ. ಆ.